ಸದ್ಯಕ್ಕೆ ಮಾರಾಮಿದ್ದೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಕಲ್ಯಾಣಗಾತ್ರಾಯ
ಕಲ್ಯಾಣ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ
ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ.
ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ದೇವಿ ನಾರಾಯಣಿ ನಮೋಸ್ತುತೆ.
ಓಂ
ಶ್ರೀಂ ಹ್ರೀಂ ಕ್ರೀಂ ಶ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧಿ ಅಸ್ತ್ರ ಶಸ್ತ್ರಾಣಿ ಸಂಹಾರ ಸಂಹಾರ ಮೃತ್ಯೋರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ ಶತ್ರುನಾಶಯ ನಾಶಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತಜ್ವಾಲಪರಿಘಾಯ ಸರ್ವದಿಕ್ತಶೋಭಾನಹಾರಾಯ ಹಂ ಪಟ್ ಬ್ರಹ್ಮಾಂಡ ಪರಂ ಜ್ಯೋತಿಷೈ ಸ್ವಾಹ.
ಪರಿಘಾಯ
ಓಂ ಸುದರ್ಶನಾಯ ವಿದ್ಮಹೇ ಮಹಾಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್.
ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲಾಯ ಪ್ರಚಂಡಾಯ ಮಹಾಭೀಮ ಪರಾಕ್ರಮಾಯ ಸಕಲ ಬ್ರಹ್ಮಾಂಡ ನಾಯಕಾಯ ಸಕಲ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಯಕ್ಷಿಣಿ ಭೂತಲ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸ್ವಾಹ. ಸಕಲ ಶತ್ರು ಸಂಹಾರಣಾಯ ಸ್ವಾಹ. ಓಂ ಆಂಜನೇಯಾಯ ವಿದ್ಮಹೇ ಮಹಾಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ವೆಂಕಟರಮಣ ಸ್ವಾಮಿ ಪಾದು ಗೋವಿಂದ
ಗೋವಿಂದ.
ಅಲಿವೇಲು ಮಂಗಮ್ಮ ಪಾದು ಗೋವಿಂದ
ಗೋವಿಂದ.
ಪದ್ಮಾವತಿ ರಮಣ ಪಾದು ಗೋವಿಂದ
ಗೋವಿಂದ.
ಲಕ್ಷ್ಮೀ ರಮಣ ಪಾದು ಗೋವಿಂದ ಶ್ರೀದೇವಿ ಭೂದೇವಿ ರಮಣ ಪಾದು ಗೋವಿಂದ ಗರುಡವಾಹನ ರಮಣ ಪಾದು ಗೋವಿಂದ ಆಂಜನೇಯವರದ ಪಾದು ಗೋವಿಂದ
ಗೋವಿಂದ. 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 ಗೋವಿಂದ.
ಏಡುಕೊಂಡಲವಾಡ ವೆಂಕಟರಮಣ ಸ್ವಾಮಿ ಪಾದು ಗೋವಿಂದ ಗೋವಿಂದರಾಜ ಸ್ವಾಮಿ ಪಾದು ಗೋವಿಂದ ವರಾಹ ಸ್ವಾಮಿ ಪಾದು ಗೋವಿಂದ ಕಲ್ಯಾಣ ಸ್ವಾಮಿ ಪಾದು ಗೋವಿಂದ
ಗೋವಿಂದ. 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 ಗೋವಿಂದ.
ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಶ್ರೀ ಶ್ರೀನಿವಾಸ ರಮಣ ಪಾದ ಗೋವಿಂದ ಶಂಖಚಕ್ರ ಗದಾಧರ ರಮಣ ಪಾದ ಗೋವಿಂದ ಬಂಗಾರಗಿರಿವಾಸ ಪಾದ ಗೋವಿಂದ ಆಪದ್ ಬಾಂಧವ ರಮಣ ಪಾದ ಗೋವಿಂದ ವಸಂತಲಪುರ ಸ್ವಾಮಿ ಪಾದ ಗೋವಿಂದ ಸಂಪಂಗಿ ರಾಮಸ್ವಾಮಿ ಪಾದ ಗೋವಿಂದ ಚಂಪಕಧಾಮ ಸ್ವಾಮಿ ಪಾದ ಗೋವಿಂದ ಸತ್ಯನಾರಾಯಣ ಸ್ವಾಮಿ ಪಾದ ಗೋವಿಂದ ಶ್ರೀಮನ್ನಾರಾಯಣ ಪಾದ ಗೋವಿಂದ ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದ ಗೋವಿಂದ ವಿಶ್ವರೂಪಿಂಟಾಚಲಪತಿ ಪಾದ ಗೋವಿಂದ
ಗೋವಿಂದ. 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 ಗೋವಿಂದ.
ಗೋವಿಂದ
ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ. ಗೋವಿಂದ. ಗೋವಿಂದ.
ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ಮೂರನೇ ದಿನದ್ದು padayatre ಕೋಲಾರದಿಂದ ಮುಳುಬಾಗಿಲಿಗೆ ಹೋಗ್ತೀವಿ. ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಎಲ್ಲರೂ ರೆಡಿ ಆಗ್ತೀವಿ. ರೆಡಿ ಆದಮೇಲೆ ಪ್ರತಿದಿನ ಬೆಳಿಗ್ಗೆ ನಮ್ಮ ಗುರುಸ್ವಾಮಿಯವರು ಎಲ್ರಿಗೂ ನಾಮಧಾರಣೆ ಮಾಡ್ತಾರೆ. ನಾಮಧಾರಣೆ ಆದಮೇಲೆ ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಆದಮೇಲೆ padayatre ಹೊರಡೋದು. ನಾವು ಎರಡನೇ ದಿನ ಹಾಲ್ಟ್ ಆಗಿರ್ತೀವಲ್ಲ ಕೋಲಾರದಲ್ಲಿ ಎಮ್ ಆರ್ ಕನ್ವೆನ್ಷನ್ ಹಾಲು, ಅಲ್ಲಿಂದ ಅರ್ಧ ಕಿಲೋಮೀಟರ್ ಮುಂದೆ ಹೋದರೆ ವರಪ್ರದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತೆ. ಅಲ್ಲಿ ಹೋಗಿ ಎಲ್ಲರೂ ಕೈ ಮುಗಿದು ಆಮೇಲೆ ಅಲ್ಲಿಂದ ಹೊರಡೋದು ನಾವು. ಎರಡನೇ ದಿನದ್ದು padayatre ನಮ್ಮದು ಕೋಲಾರದಿಂದ ಮುಳುಬಾಗ್ಲುವರೆಗೂ ಇರುತ್ತೆ. ಮುಳುಬಾಗ್ಲಂದರೆ ನಾವು ಟೌನ್ ಕೂಡ ಹೋಗೋದಿಲ್ಲ. ಟೌನ್ಗಿಂತ ಇನ್ನೂ ಏಳು ಕಿಲೋಮೀಟ್ರ್ ಹಿಂದೆನೇ ಕಾಂತರಾಜ್ ಸರ್ಕಲ್ ಅಂತ ಬರುತ್ತೆ, ಅಲ್ಲಿ ಹಾಲ್ಟ್ ಆಗ್ತೀವಿ ನಾವು. ಮೂರನೇ ದಿನದ್ದು padayatre ಟೋಟಲ್ ಇಪ್ಪತ್ತಾರು ಕಿಲೋಮೀಟ್ರ್ ಇರುತ್ತೆ ಅಷ್ಟೇ. ಬೆಂಗಳೂರಿಂದ ಮೊದಲನೇ ದಿನ ನಾವು ಬಿಟ್ಟಾಗ ಇಪ್ಪತ್ತೆಂಟು ಕಿಲೋಮೀಟ್ರ್ ಇರುತ್ತೆ. ಎರಡನೇ ದಿನ ಬಂದು ಮೂವತ್ತಾರು ಕಿಲೋಮೀಟ್ರು, ಮೂರನೇ ದಿನದ್ದು ಇದು ಕಡಿಮೆ, ಬರೀ ಇಪ್ಪತ್ತಾರು ಕಿಲೋಮೀಟ್ರ್ ಅಷ್ಟೇ ಇದೆ padayatre, ಹತ್ರನೇ ತುಂಬ. ಬೆಳಗಿಂದು ತಿಂಡಿ ಹೈವೇಲಿ ಹೋಗ್ತಾ ಎಡಗಡೆಗೆ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ ಬರುತ್ತೆ, ಅಲ್ಲಿ ನಾವು ತಿಂಡಿ ತಿಂತೀವಿ. ಬೆಳಿಗ್ಗೆ ಎಂಟು ಗಂಟೆಗೆ ತಿಂಡಿ ಬರುತ್ತೆ. ಯಾರು ಮುಂಚೆ ಮುಂದೆ ಹೋಗಿರ್ತಾರೋ ಅವರೆಲ್ಲ ಈ ಜಾಗದಲ್ಲಿ ಕೂತ್ಕೋಬೇಕು. ತಿಂಡಿ ಬಂದ ಮೇಲೆ ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ತಿಂತೀವಿ. ಮೂರನೇ ದಿನದ್ದು ಪಾದಯಾತ್ರೆಯಲ್ಲಿ ನಾವು ಪ್ರತಿ ವರ್ಷ ಇದೇ ಜಾಗದಲ್ಲೇ ಕೂತು ತಿಂಡಿ ತಿನ್ನೋದು.
ಈ ಶನಿ ಮಹಾತ್ಮ ದೇವಸ್ಥಾನ ಇರೋದು ವಡಗೂರಿನಲ್ಲಿ. ನಾವು ಹಾಲ್ಟ್ ಆಗಿರ್ತೀವಲ್ಲ, ಆ ಜಾಗದಿಂದ ಈ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹನ್ನೊಂದು ಕಿಲೋಮೀಟರ್ ದೂರ ಇದೆ. ತಿಂಡಿ ತಿನ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಇರ್ತೀವಿ. ನಡೆಯೋಕೆ ಶುರು ಮಾಡಿದ್ಮೇಲೆ ಎಲ್ಲ ಮತ್ತೆ ಬೇರೆ ಬೇರೆ ಅವರವರ ಗ್ರೂಪ್ ಮಾಡಿಕೊಂಡು ಮುಂದೆ ಹೋಗೋರು ಮುಂದೆ ಹೋಗ್ತಾ ಇರ್ತಾರೆ, ಹಿಂದೆ ಹೋಗೋರು ಹಿಂದೆ ಇರ್ತಾರೆ, ಇನ್ನು ಕೆಲವರು ಮಧ್ಯದಲ್ಲಿ ಹೋಗ್ತಾ ಇರ್ತಾರೆ. ಈ ವರ್ಷ ನಮ್ಮ ಪಾದಯಾತ್ರೆಯಲ್ಲಿ ಏಳು ಜನ ಹೊಸಬ್ರು ಬಂದಿದ್ರು. ಅದರಲ್ಲಿ ಐದು ಜನ ಜೆಂಟ್ಸು, ಇಬ್ಬರು ಹುಡುಗಿರು.
ಇಪ್ಪತ್ತೇಳನೇ ವರ್ಷದ padayatre ಇವತ್ತು ಎಲ್ಲ ತರಕಾರಿ ಹಾಕಿ ಸಾರು ಮಾಡಿರೋದು ತುಂಬ ಸಾಂಬಾರು ಸಾಂಬಾರು ಏನು ಟೇಸ್ಟ್ ಐತೆ, ಹಂಗೆ ಊಟ ಮಾಡ್ತಾ ಇರಬೇಕು ಅನ್ಸುತ್ತೆ. ಹೀಗೆ ನಡೀತಾ ಇರಲಿ ಅಂತ ನಮ್ಮ ಒಂದು ಆಶೆ ಆಸೆ ಆಸೆ.
ಅಲ್ಲಿ ಆದ್ಮೇಲೆ ಬರ್ತೀರಾ?
ಮೊಸರು ಕನ್ಬಿ ಕಾಯದೆ, ಮೊಸರು ಕನ್ಬಿ ಕಾಯದೆ.
ಇದು ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ. ನಾವು ಇಲ್ಲೇ ಹಾಲ್ಟ್ ಆಗೋದು. ಈ ದೇವಸ್ಥಾನ ಇರೋದು ಮುಳಬಾಗಿಲು ಕಾಂತರಾಜ್ ಸರ್ಕಲ್ನಲ್ಲಿ. ಈ ವರ್ಷ ನಾವು ಹಾಲ್ಟ್ ಆಗೋ ಜಾಗಕ್ಕೆ ಎಲ್ಲರೂ ಬೇಗನೆ ಬಂದ್ಬಿಟ್ಟಿದ್ದೀವಿ. ಈ ಜಾಗಕ್ಕೆ ಎಲ್ಲರೂ ಬರೋಕೆ ಸಾಯಂಕಾಲ ನಾಲ್ಕೂವರೆ ಆಗ್ತಾ ಇತ್ತು. ಈ ಸಾರಿ ಎರಡು ಗಂಟೆಗೇ ಬಂದ್ಬಿಟ್ಟಿದ್ದೀವಿ. ನಾವು ಯಾವಾಗಲೂ ಮಧ್ಯಾಹ್ನದ ಊಟ ಮುಳಬಾಗಿಲು ಟೋಲ್ ಹತ್ರ ಕೂತು ಊಟ ಮಾಡ್ತಾ ಇದ್ದಿದ್ದು. ಈ ಸಾರಿ ಡೈರೆಕ್ಟ್ ಹಾಲ್ಟ್ ಆಗೋ ಜಾಗಕ್ಕೇ ಬಂದು ಊಟ ಮಾಡಿದ್ದೀವಿ. ಮೂರನೇ ದಿನ ಪರವಾಗಿಲ್ಲ, ಎಲ್ಲರೂ ಫಾಸ್ಟಾಗೇ ನಡೆದವ್ರೆ. ನಾವು ಮುಂಚೆ ರಾತ್ರಿ ಮಲಗ್ತಾ ಇದ್ದಿದ್ದು ಇದೇ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದ ಒಳಗಡೆ. ಈಗ ಏಳು ವರ್ಷದಿಂದ ದೇವಸ್ಥಾನ ಹಿಂಭಾಗ ಸಮುದಾಯ ಭವನ ಕಟ್ಸವ್ರೆ, ಅಲ್ಲಿ ನಾವು ಮಲ್ಕೋತೀವಿ. ಸಮುದಾಯ ಭವನ ದೊಡ್ಡದಾಗಿದೆ, ಅಡುಗೆ ಎಲ್ಲ ಮಾಡೋಕ್ಕೂ ಚೆನ್ನಾಗಿದೆ ಅಲ್ಲಿ. ಮುಂಚೆ ನಾವು ದೇವಸ್ಥಾನ ಹೊರಗಡೆ ಅಡುಗೆ ಮಾಡ್ತಾ ಇದ್ದಿದ್ದು, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ತಿದ್ವಲ್ಲ, ಅದೇ ಸಮುದಾಯ ಭವನ. ಈ ಶನಿ ಮಹಾತ್ಮ ದೇವಸ್ಥಾನ ಅಕ್ಕಪಕ್ಕ ಇನ್ನೂ ದೇವಸ್ಥಾನಗಳು ಇದ್ದಾವೆ. ವೆಂಕಟೇಶ್ವರ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಮತ್ತು ಆತ್ಮಾನಂದೇಶ್ವರ ತ್ರಿಪುರ ಸುಂದರಿ ದೇವಸ್ಥಾನ, ಶಾಂತಮಲೈ ಅಯ್ಯಪ್ಪ ದೇವಸ್ಥಾನ. ನಾವು ಹಾಲ್ಟ್ ಆಗಿರ್ತೀವಲ್ಲ ಸಮುದಾಯ ಭವನ, ಅದರ ಹಿಂದೆ ಲಲಿತಾಂಬ ದೇವಸ್ಥಾನ ಕೂಡ ಇದೆ. ಸಂಜೆ ಎಲ್ಲರೂ ಲಲಿತಾಂಬ ದೇವಸ್ಥಾನಕ್ಕೆ ಹೋಗ್ತೀವಿ. ಪ್ರತಿ ವರ್ಷ ಲಲಿತಾಂಬ ದೇವಸ್ಥಾನಕ್ಕೆ ಎಲ್ಲ ಮುತ್ತೈದೆಯರು ಹೋಗಿ ಆ ದೇವಿಗೆ ಮಡಿಲಕ್ಕಿ ತುಂಬ್ತಾರೆ. ನಮ್ಮೆಲ್ರದ್ದು ಊಟ ಆದಮೇಲೆ ಸ್ನಾನ ಮಾಡ್ತೀವಿ. ಸ್ನಾನ ಮಾಡೋಕ್ಕೆ ಮುಂಚೆ ನಮ್ಮ ಬಟ್ಟೆಗಳನ್ನ ಒಕ್ಕೊಂತೀವಿ. ನಾವು padayatre ಮಾಡಬೇಕಾದ್ರೆ ಕಲರ್ ಬಟ್ಟೆ ಹಾಕೊಳ್ಳೋ ಹಾಗಿಲ್ಲ, ಎಲ್ಲರೂ ವೈಟ್ ಆ್ಯಂಡ್ ವೈಟ್ ಬಟ್ಟೆನೇ ಹಾಕೋಬೇಕು. ಯಾಕಂದರೆ ನಾವು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶುರು ಮಾಡ್ತೀವಿ padayatre. ಕಲರ್ ಬಟ್ಟೆಗಳನ್ನ ಹಾಕೊಂಡ್ರೆ ಆ ಕತ್ಲಲ್ಲಿ ನಾವು ನಡೆಯೋದು ಕಾಣಿಸೋದಿಲ್ಲ ಯಾರಿಗೂ. ಅದೇ ವೈಟ್ ಬಟ್ಟೆಗಳನ್ನ ಹಾಕೊಂಡ್ರೆ ಎಷ್ಟೇ ದೂರದಲ್ಲಿದ್ರೂ ಯಾರೋ ನಡ್ಕೊಂಡು ಹೋಗ್ತಿದ್ದಾರೆ ಅಂತ ಕಾಣಿಸುತ್ತೆ. ಅದಕ್ಕೆ ವೈಟ್ ಬಟ್ಟೆ ಹಾಕೊಳ್ಳೋದು. ಬೆಳಗಿನ ಜಾವ ಬೇರೆ ಲಾರಿ ಬಸ್ಸುಗಳು ಹೈವೇಲಿ ತುಂಬ ಸ್ಪೀಡಾಗಿ ಹೋಗ್ತಾ ಇರ್ತವೆ. ನೀವೀಗ ನೋಡ್ತಾ ಇದ್ರಲ್ಲ ಸ್ನಾನ ಮಾಡ್ತಾ ಇರೋದು, ತಲೆಗೆ ಸೋಪ್ ಹಾಕಿ ತಲೆ ಉಜ್ತಾ ಸ್ನಾನ ಮಾಡ್ತಾ ಇದ್ದಿದ್ದು ನಾನೇ. ಈ ವಿಡಿಯೋನ ನಮ್ಮ ಗುರುಸ್ವಾಮಿಗಳ ಮಗ ತೆಗೆದಿರೋದು. ಪ್ರತಿ ವರ್ಷ ಇಲ್ಲಿ ಬಿಸಿ ನೀರು ಕಾಯಿಸ್ತಾರೆ. ನಾನು ಯಾವಾಗಲೂ ತಣ್ಣೀರೇ ಸ್ನಾನ ಮಾಡ್ತಾ ಇದ್ದಿದ್ದು. ಈ ವರ್ಷ ಬಿಸಿ ನೀರು ಸ್ನಾನ ಮಾಡಿದೆ. ಎಲ್ಲರೂ ಒಟ್ಟಿಗೆ ಸ್ನಾನ ಮಾಡೋಕ್ಕೂ ಆಗಲ್ಲ, ಬಟ್ಟೆ ಒಗೆಯೋಕ್ಕೂ ಆಗಲ್ಲ. ಎಲ್ಲರೂ ಕ್ಯೂನಲ್ಲಿ ನಿಂತಿರ್ತಾರೆ. ಒಬ್ಬರಾದ್ಮೇಲೆ ಒಬ್ಬರು ಸ್ನಾನ ಮಾಡಬೇಕು. ನಾಲ್ಕು ನಾಲ್ಕು ಜನ ಐದು ಜನ ಆದಮೇಲೆ ಆಮೇಲೆ ಮತ್ತೆ ಬೇರೆಯವ್ರು ಬರಬೇಕು ಸ್ನಾನ ಮಾಡೋಕ್ಕೆ. ಸಾಯಂಕಾಲ ಐದು ಗಂಟೆ ಆದರೆ ಸಾಕು, ಚಳಿ ಶುರು ಆಗಿಬಿಡುತ್ತೆ. ಸ್ನಾನ ಆದಮೇಲೆ ಗಡಗಡ ಅಂತ ನಡುಗುತ್ತೆ ಮೈ. ನೋಡಿ, ನಮ್ಮ ಪಾದಯಾತ್ರೆಗೆ ಬರೋ ಟೆಂಪೋ ಇದು. ಇದರಲ್ಲೇ ನಮ್ಮ ದಿನಸಿ ಪದಾರ್ಥ, ಗ್ಯಾಸ್ ಸ್ಟವ್, ಸಿಲಿಂಡ್ರು, ನಮ್ಮ ಲಗೇಜ್ಗಳು ಎಲ್ಲ ಇರುತ್ತೆ. ನೋಡಿ, ಎಲ್ಲರೂ ಬಟ್ಟೆ ಒಗೆದು ಒಣಗೋಕೆ ಹಾಕವ್ರೆ. ಚಳಿಗೆ ಆ ಬಟ್ಟೆಗಳು ನಾಳೆ ಬೆಳಿಗ್ಗೆ ಆದರೂ ಹಾಗೆ ಒದ್ದೇ ಇರ್ತವೆ. ನಾಲ್ಕನೇ ದಿನದ್ದು ಪಾದಯಾತ್ರೆ ನಾವು ಇಲ್ಲಿಂದ ಲೇಟಾಗಿ ಬಿಡೋದು. ಬೆಳಿಗ್ಗೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಬಟ್ಟೆಗಳು ಒಣಗಿರ್ತವೆ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಎರಡು ಜೊತೆ ವೈಟ್ ಬಟ್ಟೆಗಳನ್ನ ತೊಗೊಂಡು ಹೋಗಿರ್ತೀವಿ. ಒಂದು ಒಗೆದ ಮೇಲೆ ಇನ್ನೊಂದು ಹಾಕೊಳೋದು, ಆ ಥರ ಸರಿಯಾಗಿರುತ್ತಾಗ. ನಾನು ಹೇಳಿದ್ನಲ್ಲ ಲಲಿತಾಂಬ ದೇವಸ್ಥಾನ ಇದೆ ಅಂತ, ಸಮುದಾಯ ಹಿಂಭಾಗ ಇದೇ ದೇವಸ್ಥಾನ ಇದು. ಸಂಜೆ ಎಲ್ಲರೂ ಹೋಗಿ ದರ್ಶನ ಮಾಡ್ತೀವಿ. ಲೇಡೀಸ್ ಅವರು ಮಡಿಲಕ್ಕಿ ತುಂಬ್ತಾರೆ. ನಾನು ಅವ್ರಿಗಿಂತ ಮುಂಚೆ ಹೋಗಿ ಪೂರ್ತಿ ದೇವಸ್ಥಾನ ವಿಡಿಯೋ ಮಾಡಿದೆ. ಆಮೇಲೆ ಏಳು ಗಂಟೆ ಅಷ್ಟರಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಬಂದರು.
ರಾತ್ರಿ ಅಡುಗೆ ಚಪಾತಿ ಪಲ್ಯ, ಅನ್ನ ಸಾರು. ಹುಡುಗರೆಲ್ಲ ಚಪಾತಿ ಸುಡ್ತಾಯಿದ್ರು. ಲೇಡೀಸು ಚಪಾತಿ ಒತ್ತಿ ಕೊಡ್ತಾಯಿದ್ರು, ಹುಡುಗರು ಚಪಾತಿ ಸುಟ್ಟು ಕೊಡ್ತಾಯಿದ್ರು. ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಕೊಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಮೂರನೇ ದಿನದ್ದು ಪಾದಯಾತ್ರೆ. ಮತ್ತೆ ನಾಲ್ಕನೇ ದಿನದ್ದು ಪಾದಯಾತ್ರೆ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.
ಟಾರ್ಚ್ ಟಾರ್ಚ್ಗೆ ಡೈರೆಕ್ಟ್ ನಿಮಿಷ ನನಗೆ ಅಷ್ಟೇ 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 ವಿಡಿಯೋಗ್ರಾಫರ್.